ಇದರ ಉಪಯೋಗವೇನು? ಒಂದು ಕಾಲದಲ್ಲಿ ಜರ್ಮನಿಯ ಸಣ್ಣ ಪಟ್ಟಣದಲ್ಲಿ 7 ಮಕ್ಕಳ ಜೊತೆ ತಂದೆ ತಾಯಿಯರ ಒಂದು ಕುಟುಂಬವಿತ್ತು. ಕುಟುಂಬ ಸ್ಥಿತಿವಂತ ಸ್ಥಿತಿಯಲ್ಲಿ ಇರಲಿಲ್ಲ. ತಂದೆ ಅಂಚೆ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ, ಸ್ವಲ್ಪ ಸಂಪಾದನೆ ಮಾಡುತ್ತಿದ್ದ. ತಾಯಿ ಶ್ರೀಮಂತ ಪರಿವಾರದಿಂದ ಬಂದಿದ್ದಳು ಮತ್ತೆ ಬುದ್ಧಿವಂತಿಕೆಯಿಂದ ಉಳಿಕೆ ಮಾಡುತ್ತಿದ್ದಳು. ಆಕೆ ಕರುಣಾಳು ಮತ್ತೆ ಮಕ್ಕಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಒಂದು ಸಮಸ್ಯೆ ಎಂದರೆ ಬಹಳ ಲೋಭಿಯಾಗಿದ್ದಳು. ಆಕೆ ಉಪಯೋಗಕ್ಕೆ ಬಾರದ ಯಾವುದನ್ನು ಕೊಳ್ಳುತ್ತಿರಲಿಲ್ಲ ಮತ್ತೆ ಇದರ ಉಪಯೋಗ ಏನು ಎಂದು ಕೇಳುವ ರೂಢಿಯನ್ನು ಮಾಡಿಕೊಂಡಿದ್ದಳು. ಏಳನೆಯ ಹಾಗೂ ಕಡೆಯ ಮಗು ಹ್ಯಾನ್ಸಿ ತುಂಬಾ ಮುದ್ದಾಗಿ ಅಕ್ಕರೆ ಬೀರುವಂಥ ಮಗುವಾಗಿತ್ತು. ಅದು ಆಡಲು ಇಷ್ಟಪಡುತ್ತಿತ್ತು, ಸುತ್ತಲೂ ನರ್ತಿಸುತ್ತಿತ್ತು. ಆದರೆ ತನ್ನ ತಾಯಿಯ ದಾರಿಯನ್ನು ಯಾವಾಗಲೂ ನಿರಾಶೆಯದಾಗಿ ಮಾಡುತ್ತಿತ್ತು. ಕುಟುಂಬದ ಎಲ್ಲ ಮಕ್ಕಳು ಉಪಯೋಗಕ್ಕೆ ಬರುವ ವಸ್ತುಗಳಲ್ಲಿ ನಂಬಿಕೆ ಉಳ್ಳವರಾಗಿ ಬೆಳೆದರು, ಹ್ಯಾನ್ಸಿಯನ್ನು ಬಿಟ್ಟು. ಬೇಗನೆ ಕ್ರಿಸ್ಮಸ್ ಬಂದಿತು. ಎಲ್ಲ ಮಕ್ಕಳಲ್ಲಿ ತುಂಬಾ ಉತ್ಸಾಹ ತುಂಬಿತ್ತು. ಈ ಮಿಠಾಯಿಗಳು ತುಂಬಾ ಚೆನ್ನಾಗಿವೆ.
ಅವ್ವ, ನೀನು ಕ್ರಿಸ್ಮಸ್ ಗಿಡವನ್ನು ಯಾವಾಗ ತರ್ತೀಯಾ? ಜೇಮ್ಸ್ಗೆ ಸಾಕ್ಸ್.
ಈ ಮಿಠಾಯಿಗಳು ತುಂಬಾ ಚೆನ್ನಾಗಿವೆ.
ಅವ್ವ, ನೀನು ಕ್ರಿಸ್ಮಸ್ ಗಿಡವನ್ನು ಯಾವಾಗ ತರ್ತೀಯಾ? ಜೇಮ್ಸ್ಗೆ ಸಾಕ್ಸ್, ಹೆಲನ್ಗೆ ಹೊಸ ಶಾಲೆ ಉಡುಪು. ಸರಿ, ಎಲ್ಲವೂ ಅವಶ್ಯ ಬೇಕು ಮಕ್ಕಳಿಗೆಲ್ಲ. ನನಗಂತೂ ಮುಖ್ಯವಾಗಿ ಹೊಳಪಾದ ಸುಂದರವಾದ ಕ್ರಿಸ್ಮಸ್ ಗಿಡ ಬೇಕು.
ಇದನ್ನು ಕೇಳಿದ ಮಕ್ಕಳ ಆತುರತೆ ಇನ್ನೂ ಹಿಗ್ಗಿತು. ಅವ್ವ, ಅವ್ವ, ನೀನು ಕ್ರಿಸ್ಮಸ್ ಗಿಡವನ್ನು ಯಾವಾಗ ತರುತ್ತೀಯಾ?
ಏನು? ಓ, ಈ ವರ್ಷ ನಾನು ಅಂದ್ಕೊಂಡೀನಿ. ನಿಜವಾಗಿಯೂ ಕ್ರಿಸ್ಮಸ್ ಗಿಡದ ಅಗತ್ಯ ಖರೇನೆ ಇದೆ ಏನು ಅಂತ ನಿಮ್ಗೆ ಗೊತ್ತೇನು? ಅಂದ್ರೆ ನಾವು ತೆಗೆದುಕೊಳ್ಳೋದಿಲ್ಲ.
ಏನು ಹೇಳುತ್ತಿದ್ದೀಯಾ ನೀನು? ನೋಡು, ಇದಕ್ಕಾಗಿ ಇಷ್ಟೊಂದು ಜಿಪುಣಿಯಾಗುವುದು ತರವಲ್ಲ ನೀನು. ನಾವು ಖರೆ ಒಂದರ ಒಂದು ಗಿಡ ಖರೀದಿ ಮಾಡೋಣ, ತಿಳಿತಾ? ಹೆಂಡತಿಗೆ ಸಿಟ್ಟು ಬರುವಂತೆ ಮಾಡಿ ಹೊರಟು ಹೋದನು.
ಗಿಡವಿಲ್ಲದೆ ಕ್ರಿಸ್ಮಸ್ ಅನ್ನು ಆಚರಿಸಬಹುದು.
ಆಕೆ ತನ್ನಷ್ಟಕ್ಕೆ ಯೋಗ್ಯವಾದದ್ದನ್ನು ಯೋಚಿಸುತ್ತಿದ್ದಳು ಮತ್ತೆ ನಿರ್ಧರಿಸಿದಳು ಗಿಡವನ್ನು ಕೊಳ್ಳಬಾರದೆಂದು. ಆದರೆ ಆಕೆಯ ಗಂಡ ಅಂದುಕೊಂಡಿದ್ದ ಆಕೆ ತಮಾಷೆ ಮಾಡುತ್ತಿದ್ದಾಳೆಂದು. ಖರೇನ ಆಕೆ ಅಷ್ಟೊಂದು ಬಿರುಸಾಗಿ ಮಾತಾಡಬಾರದಿತ್ತು. ಆತ ಆಕೆ ಗಿಡವನ್ನು ತರುತ್ತಾಳೆಂದು ನಕ್ಕನು. ಮಕ್ಕಳಿಗೆ ತುಂಬಾ ನಿರಾಶೆಯಾಯಿತು ಈ ಸುದ್ದಿಯಿಂದ. ಹ್ಯಾನ್ಸಿ ಮೇಲೆ ತೀರಾ ಪರಿಣಾಮ ಬೀರಿತು. ದಿನ ಕಳೆದಂತೆ ಅವರಿಗೆ ಬಹಳ ಬೇಜಾರು ಆಯಿತು. ಅಸಂತಸ ಪಟ್ಟುಕೊಂಡರು. ಕ್ರಿಸ್ಮಸ್ ಸಮೀಪಿಸಿತು. ಅವರ ತಂದೆಗೆ ಬಿಡುವಿಲ್ಲದ ಕಾರಣ ನೋಡಲಾಗಲಿಲ್ಲ. ಆದರೆ ಅವರ ತಾಯಿಗೆ ಬಹಳ ಕೆಟ್ಟನಿಸತೊಡಗಿತು.
ನಿಜವಾಗಿಯೂ ಆ ಗಿಡ ತಂದು ಬಿಡಲೇನು? ಹಾ, ಇಲ್ಲ, ಅದರಿಂದ ಯಾರಿಗೂ ಉಪಯೋಗವಿಲ್ಲ.
ಮತ್ತೆ ಈ ರೀತಿಯಾಗಿ ತಾನೇ ಹೇಳಿಕೊಂಡಳು. ಮತ್ತೆ ಇನ್ನೂ ಹೆಚ್ಚಿಗೆ ಗಿಡದ ಬಗ್ಗೆ ಯೋಚಿಸಲಿಲ್ಲ. ಕ್ರಿಸ್ಮಸ್ ಒಂದು ದಿನದ ಮೊದಲು ಹ್ಯಾನ್ಸಿಗೆ ತುಂಬಾ ನಿರಾಸೆಯಾಗಿತ್ತು. ಆಕೆ ಶಾಲೆಯಿಂದ ತಿರುಗಿ ಬರುತ್ತಿದ್ದಳು. ಖರೇನ ಸೊಗಸಾದ ಕ್ರಿಸ್ಮಸ್ ಗಿಡವನ್ನು ನೋಡುತ್ತಿದ್ದಳು. ಅದನ್ನು ಸುಂದರವಾದ ಬೆಳಕಿನ ದೀಪಗಳು, ಬ್ಯಾಗಡಿಗಳಿಂದ ಅಲಂಕರಿಸಲಾಗಿತ್ತು.
ಇದು ಒಳ್ಳೇದಲ್ಲ. ಸರಿ, ಅವ ಗಿಡವನ್ನು ತರದಿದ್ರೆ ನಾನೇ ತಂದ್ಬಿಡ್ತೀನಿ.
ಮತ್ತೆ ಮನೆಗೆ ಹೋಗುವ ಬದಲು ಆಕೆ ಕಾಡಿಗೆ ಹೋದಳು. ಅಲ್ಲಿಂದ ಉತ್ತಮ ಗಿಡವನ್ನು ಎಂದೂ ಇಲ್ಲದನ್ನು ತರಬೇಕೆಂದುಕೊಂಡಿದ್ದಳು. ಅಲ್ಲಿಗೆ ಹೋದ ಕೂಡಲೇ ಸುತ್ತಲೂ ಗಿಡವನ್ನು ಹುಡುಕ ಹತ್ತಿದಳು. ಒಂದು ಬಿದ್ದ ಗಿಡವನ್ನು ನೋಡಿದಳು. ಅದನ್ನು ಎತ್ತಿಕೊಳ್ಳುವುದಕ್ಕೆ ಪ್ರಯತ್ನಿಸಿದಳು. ಅದು ಬಹಳ ದೊಡ್ಡದಿತ್ತು. ಆಕೆ ಚಿಕ್ಕವಳಾಗಿದ್ದಳು, ಹೀಗಾಗಿ ಎತ್ತಿಕೊಳ್ಳುವುದಕ್ಕೆ ಬರಲಿಲ್ಲ.
ಓ ಮುದ್ದು ಮಣಿ, ಈ ಗಿಡ ನಿಜವಾಗಿಯೂ ನಮಗೆ ಯೋಗ್ಯವಾಗಿದೆ. ಯಾರಾದ್ರೂ ಬಂದು ನನಗೆ ನೆರವಾದ್ರೆ ಒಳ್ಳೇದಿತ್ತು.
ಆಗಲೇ ಒಂದು ದೊಡ್ಡ ಅಳಿಲು ಮರದ ತೂತಿನಿಂದ ಹೊರಗೆ ಬಂದಿತು. ಹ್ಯಾನ್ಸಿ ಕಡೆಗೆ ನೋಡಿತು. ಆಕೆಗೆ ಆಶ್ಚರ್ಯವಾಯಿತು. ಅದು ಆಕೆಯ ಮೇಲೆ ಜಿಗಿಯಿತು.
ಶರಣಾರ್ಥಿ ಅಳಲಿಗೆ.
ಅಳಿಲು ದೂರ ಜಿಗಿಯಿತು. ಒಂದು ಕಾಯಿಯನ್ನು ಕೊಟ್ಟಿತು.
ಇದು ನನಗೋಸ್ಕರ ಏನು? ಯಾಕೆ? ಧನ್ಯವಾದ ನಿನಗೆ. ಓ
ಅಳಿಲು ನಗತೊಡಗಿತು. ಹಾಗೆ ಹ್ಯಾನ್ಸಿ ಕೂಡ ನಗತೊಡಗಿದಳು.
<laughs> ಓ ತುಂಟ ಅಳಿಲು ನೀನು. ಕೇಳಿಲಿ, ನೀನು ಯಾರನ್ನಾದ್ರೂ ಕಳಿಸ್ತೀಯಾ ಈ ಗಿಡವನ್ನು ಒಯ್ಯುವುದಕ್ಕೆ ನನಗೆ?
ಅಳಿಲು ಆಕೆಯ ಕಡೆಗೆ ನೋಡಿತು, ತನ್ನ ತಲೆದೂಗಿತು.
ಓ, ದಯವಿಟ್ಟು, ನನಗೆ ನಂಬಿಕೆ ಇದೆ, ನೀನು ಒಳ್ಳೆಯ ಅಳಿಲು, ಹೌದಲ್ಲ?
ಅಳಿಲು ತನ್ನ ಬಾಲ ಅಲ್ಲಾಡಿಸಿತು, ನಕ್ಕಿತು. ಅದು ತನ್ನ ಎರಡೂ ಕಾಲುಗಳ ಮೇಲೆ ನಿಂತಿತು, ಜೋರಾಗಿ ಕರೆಯಿತು.
ಓ, ಆ ದನಿಯನ್ನು ಯಾಕೆ ನೀ ಮಾಡ್ತಿದ್ದೀಯಾ?
ಅದು ನಮ್ಮನ್ನು ಕರೆಯುತ್ತಿತ್ತು. ನಮಗಾಗಿ, ನಮಗಾಗಿ. ಹ್ಯಾನ್ಸಿಗೆ ತುಂಬಾ ಖುಷಿಯಾಯಿತು ಅಷ್ಟೊಂದು ಗಿಡ್ಡರನ್ನು ನೋಡಿ. ಆಕೆ ಸರಿಯಾಗಿ ಊಹಿಸಿದಳು. ಅಳಿಲು ಆಕೆಗೆ ನೆರವಾಗುವುದಕ್ಕೆ ಕರೆಯಿತು ಎಂದುಕೊಂಡಳು. ಒಳ್ಳೆಯದು, ಈಗ ಅಂದವಾದ ಅಲಂಕಾರವನ್ನು ಮಾಡುತ್ತೀಯಾ ಈ ಗಿಡಕ್ಕೆ ಅಂದುಕೊಂಡಿದ್ದೇನೆ ನಾನು.
ಓ ಇಲ್ಲ, ನಮ್ಮಲ್ಲಿ ಇದ್ದವನ್ನು ಕೆಡಿಸಿದ್ದೇವೆ. ಮತ್ತೆ ಅವ್ವ ಹೊಸದಾಗಿ ಏನನ್ನು ಕೊಳ್ಳಲಿಲ್ಲ.
ಎಂಥ ನಾಚಿಕೇಡು! ಸರಿ, ನಮ್ಮ ಹತ್ತಿರ ಅದಿಲ್ಲ, ಈಗ ಸಾಧ್ಯವಿದೆ. ಈಗ ಸಾಧ್ಯವಿಲ್ಲ. ಆಕೆಗಾಗಿ ಕೆಲವೊಂದು ಮಾಡೋಣ. ಅಳಿಲು, ನಮಗೂ ಸಹಾಯ ಮಾಡುತ್ತೀಯಾ ನೀನು? ಗಿಡ್ಡರು ಹಾಗೂ ಅಳಿಲು ಬಾನಮರದ ಹಣ್ಣುಗಳನ್ನು, ದೇವದಾರು ಹಣ್ಣುಗಳನ್ನು, ಬಾರೆಗಳನ್ನು ಕಾಡಿನಿಂದ ತೆಗೆದುಕೊಂಡರು. ಅವುಗಳನ್ನು ಪೋಣಿಸಿದರು, ಅವುಗಳನ್ನು ಗಿಡಕ್ಕೆ ತೂಗು ಬಿಡುವುದಕ್ಕೆ. ಈಗ ಇದೆಲ್ಲವನ್ನು ನಿಮ್ಮ ಮನೆಯ ಮೇಲಿಂದ ತೆಗೆದುಕೊಂಡು ಹೋಗೋಣ ನಾವು. ಹ್ಯಾನ್ಸಿ ಇದನ್ನು ನೋಡಿ ನಕ್ಕಳು. ಆಕೆ ಸಂತಸದಿಂದ ಗಿಡ್ಡಗಳ ಬದಿಯಲ್ಲಿ ನಡೆದಳು. ಅವರು ಅತ್ಯಂತ ಭಾರವಾದ ಮರವನ್ನು ಸಹಜವಾಗಿ ಒಯ್ದರು. ಹ್ಯಾನ್ಸಿ, ನೀನು ಏಳನೆಯ ಮಗುವಲ್ಲ? ನೀನು ಏಳನೆಯ ಓಣಿಯಲ್ಲಿ ಇರುತ್ತೀಯಲ್ಲ, ಅಲ್ಲ?
ಓ, ಹೇಗ್ ಗೊತ್ತಾಯ್ತು?
<laughs> ನಮಗೆಲ್ಲ ಗೊತ್ತಿದೆ, ನಮಗೆ ಇದು ಕೂಡ ಗೊತ್ತಿದೆ. ಸಂಖ್ಯೆ 7 ಅದೃಷ್ಟ ತರುತ್ತದೆ. ಅದು ನಿನ್ನನ್ನು ಅದೃಷ್ಟದ ಬಾಲಕಿಯನ್ನಾಗಿ ಮಾಡುತ್ತದೆ. ನಿನಗೆ ಗೊತ್ತೇನು 7 ಏಳಲೆ ಎಷ್ಟೆಂದು?
ನನಗೆ ಗೊತ್ತಿಲ್ಲ. ನನಗೆ ಕೇವಲ ಗೊತ್ತಿದೆ 2 7 14 ಎಂದು. ಆದ್ರೆ ಅದೇನು? ನಾನದನ್ನು ಶಾಲೆಯಲ್ಲಿ ಕಲೀಲಿಲ್ಲ.
7 ಏಳಲೆ 49 ಆಗುತ್ತದೆ. ನೆನಪಿಡು, ಅದು ಕೂಡ ತುಂಬಾ ಅದೃಷ್ಟದ ಸಂಖ್ಯೆಯಾಗಿದೆ. ಈ ನಡುವೆ ಹ್ಯಾನ್ಸಿಯ ತಾಯಿಗೆ ತುಂಬಾ ಚಿಂತೆಯಾಗಿತ್ತು. ಈಗಾಗಲೇ ಮಬ್ಬಾಗ ಹತ್ತಿದೆ ಮತ್ತು ಹ್ಯಾನ್ಸಿ ಇನ್ನೂ ಮನೆಗೆ ಬಂದಿಲ್ಲ.
ಓ, ಆಕೆ ಸಾಮಾನ್ಯವಾಗಿ ಗೆಳತಿಯರ ಮನೆಗೆ ಹೋಗ್ತಾಳೆ. ನಾನೆಂತ ಪ್ಯಾಲೆಯಾಗಿರುವೆ, ಆಕೆ ಗಡಾನ ಬರ್ತಾಳೆಂದುಕೊಂಡಿದ್ದೇನೆ.
ಹ್ಯಾನ್ಸಿ ಅತ್ಯಂತ ಹುರುಪಿನಿಂದ ಸುತ್ತಲೂ ಜಿಗಿಯುತ್ತಾ ಇದ್ದಾಳೆ. ಅವರು ಗಿಡವನ್ನು ಹೊತ್ತುಕೊಂಡು ಅಡವಿಯಿಂದ ಬರುತ್ತಿರುವಾಗ ಅರಣ್ಯದ ಎಲ್ಲ ಚಿಕ್ಕ ಪುಟ್ಟ ಪ್ರಾಣಿಗಳು ತಮ್ಮ ತಮ್ಮ ಬಿಲಗಳಿಂದ ಹೊರಗೆ ಇಣುಕಿ ನೋಡುತ್ತಿವೆ ಮತ್ತೆ ದಾರಿ ಹೋಕರಿಗೆ ಕೈ ಬೀಸುತ್ತಿವೆ.
ಎಷ್ಟು ಸೊಗಸಾಗಿದೆ! Bye bye little bunny.
ಅವರು ಈಗಾಗಲೇ ಮನೆಯನ್ನು ತಲುಪಿದರು. ಮತ್ತೀಗ ಕತ್ತಲೆಯಾಗಿತ್ತು, ಹಿಮ ಬೀಳತೊಡಗಿತು. ಸರಿ, ನಾವೀಗ ಗಿಡವನ್ನು ಸಿಂಗರಿಸುತ್ತೇವೆ. ಸಿಂಗರಿಸೋಣವೇ? ಅವರು ಗಿಡವನ್ನು ಸಿಂಗರಿಸಿದರು. ಅಳಿಲು ಟೊಂಗೆಯಿಂದ ಟೊಂಗೆಗೆ ಹಾರತೊಡಗಿತು. ದೇವದಾರು ಕಾಯಿ, ಬಾನಮರದ ಕಾಯಿಗಳನ್ನು ಇಳಿಬಿಡಲಾಯಿತು. ಗಿಡ್ಡರು ಬಾರೆಗಳನ್ನು ತೆಗೆದುಕೊಂಡು ಮಾಟದ ಸುಂದರವಾದ ಹೊಳೆಯುವ ಮೇಣಬತ್ತಿಗಳಾಗಿ ಮಾಡಿದರು.
ಆ ಗಿಡ ಎಷ್ಟು ಸೊಗಸಾಗಿ ಕಾಣ್ತಿದೆ.
ಹೌದು, ನಿಜವಾಗಿಯೂ ಸೊಗಸಾಗಿದೆ. ಗಿಡ್ಡರು ಹಾಗೂ ಅಳಿಲು ತುಂಬಾ ಭವ್ಯವಾದ ಕೆಲಸ ಮಾಡಿದರು. ಮತ್ತೆ ಗಿಡವೀಗ ದಿವ್ಯವಾಗಿ ಕಾಣಹತ್ತಿದೆ. ಒಳ್ಳೆಯದು, ನಾವೀಗ ನಮ್ಮ ಮನೆಗೆ ಹೋಗಲೇಬೇಕು ತಿರುಗಿ.
ಹೋ, ಹೋಗ್ಲೇಬೇಕೇನು?
ಇನ್ನೇನು ಕ್ರಿಸ್ಮಸ್ ಪ್ರಾರಂಭವಾಗುತ್ತಿದೆ. ನಾವು ನಮ್ಮ ಕುಟುಂಬದವರೊಂದಿಗೆ ಇರಬೇಕು. ಸರಿ, ಹೋಗಿ ಬರುತ್ತೇವೆ. ಹ್ಯಾನ್ಸಿ, ಮತ್ತೆ ನಿನ್ನನ್ನು ನೋಡುತ್ತೇವೆ ಒಂದು ದಿನ. ಆ ಇರುಳು ಕುಟುಂಬದವರೆಲ್ಲ ತಂದೆಗಾಗಿ ಕಾಯುತ್ತಿದ್ದರು. ಮಕ್ಕಳೆಲ್ಲ ನಿರಾಸೆಯಾಗಿದ್ದರು ಗಿಡ ಇಲ್ಲದ ಕಾರಣಕ್ಕೆ. ಮತ್ತೆ ಅವರ ತಾಯಿ ಖಿನ್ನಳಾಗಿದ್ದಳು ಮಕ್ಕಳು ನಿರಾಸೆಯಾಗಿದ್ದನ್ನು ನೋಡಿ. ನಾನು ಬಂದಿದ್ದೇನೆ, ನನ್ನ ಅಕ್ಕರೆಯ ಕುಟುಂಬವೇ. ಯಾಕೆ ನೀವೆಲ್ಲರೂ ಅಷ್ಟೊಂದು ನಿರಾಸೆಯಿಂದ ಇದ್ದೀರಿ ಹ್ಯಾನ್ಸಿಯ ಹೊರತು? ಓ ಪ್ರಿಯೆ, ಕ್ರಿಸ್ಮಸ್ ಗಿಡದ ಬಗ್ಗೆ ಯೋಚಿಸುತ್ತೀಯಾ? ತಾಯಿಗೆ ಅತಿಯಾದ ನಿರಾಸೆಯಾಗಿತ್ತು ತನ್ನ ಮಕ್ಕಳು ನಿರಾಸೆಯಾಗಿದ್ದನ್ನು ನೋಡಿ. ಈಗ ಆಕೆ ಪೂರ್ತಿಯಾಗಿ ಕಣ್ಣೀರು ಸುರಿಸ ಹತ್ತಿದಳು.
ಹೋ, ನಾನು ತಪ್ಪು ಮಾಡಿದೆ. ನಾನು ಗಿಡವನ್ನು ತರದ ಕಾರಣ ಅದು ಯಾತಕ್ಕೆ ಉಪಯೋಗ ಬರುವುದಿಲ್ಲವೆಂದು ನನ್ನಿಂದ ತಪ್ಪಾಯಿತು.
ನೀನು ಯಾತರ ಬಗ್ಗೆ ಮಾತಾಡ್ತೀಯಾ? ನಾನು ಹೊರಗೆ ಸೊಗಸಾದ ಗಿಡ ನೋಡಿದೆ. ಓ, ಇದೇ ಏನು ಬೆರಗು ಮಾಡುವಂಥದ್ದು? ತೀರಾ ವಿಚಿತ್ರವಾಗಿದೆ ಅದು. ಅವರೆಲ್ಲರೂ ಪರಸ್ಪರ ನೋಡಿಕೊಂಡರು, ಹೊರಗೆ ಓಡಿದರು. ಎಲ್ಲರಿಗೂ ಸೋಜಿಗವಾಯಿತು ಮಾಟದ ಮರವನ್ನು ನೋಡಿ. ದೇವದಾರು ಕಾಯಿಗಳು ಬೆಳ್ಳಿಯದಾಗಿದ್ದವು, ಬಾನಕಾಯಿಗಳು ಸಣ್ಣ ಸಣ್ಣ ಸ್ವರ್ಣ ಗಂಟೆಗಳಾಗಿದ್ದವು. ಮೇಣಬತ್ತಿಗಳು ಬೆಳಕಾಗಿ ಉರಿಯುತ್ತಿದ್ದವು. ಮೇಲೆ ಒಂದು ಬಂಗಾರದ ಸಣ್ಣ ತಾರೆ ಮಿನುಗುತ್ತಿತ್ತು. ಖರೇನಾ, ಇದೊಂದು ಅತ್ಯಂತ ಸುಂದರವಾದ ಎಂದೂ ಮಾಡದ ಕ್ರಿಸ್ಮಸ್ ಆಗಿದೆ.
ಹೌದು, ಇದಾಗಿದೆ.
ಆದರೆ ತಾಯಿಗೆ ಗೊತ್ತಿಲ್ಲದೆ ಗಿಡ ಅಲ್ಲಿಗೆ ಹೇಗೆ ಬಂದಿತು? ಆದರೆ ಕ್ರಿಸ್ಮಸ್ ಪವಾಡಕ್ಕೆ ಧನ್ಯವಾದ. ತನ್ನ ಉತ್ಸಾಹದ ಗಂಡ ಮತ್ತು ಮಕ್ಕಳ ಮುಖವನ್ನು ನೋಡಿ ತನ್ನ ತಪ್ಪಿನ ಅರಿವಾಗುತ್ತದೆ ಆಕೆಗೆ. ಮತ್ತೆ ಮಾತು ಕೊಡುತ್ತಾಳೆ, ಮತ್ತೆಂದೂ ಲೋಭಿ ಆಗುವುದಿಲ್ಲವೆಂದು. ಮರುದಿನ ಹ್ಯಾನ್ಸಿ ತನ್ನೆಲ್ಲ ಸಹೋದರ ಸಹೋದರಿಯರಿಗೆ ಅಳಿಲು ಹಾಗೂ ಗಿಡ್ಡರ ಬಗ್ಗೆ ಹೇಳುತ್ತಾಳೆ. ಅವರು ದೊಡ್ಡ ಕೇಕನ್ನು ತೆಗೆದುಕೊಂಡು ಅಡವಿಗೆ ಹೋಗುತ್ತಾರೆ ಅವರಿಗೆ ಧನ್ಯವಾದ ಹೇಳುವುದಕ್ಕೆ. ಆದರೆ ಅವರನ್ನು ಹೇಗೆ ಕರೆಯುವುದು?
ಓ, ಅವರು ನನಗೆ ಏನೋ ಅದೃಷ್ಟವನ್ನು ಕಲಿಸಿದ್ದಾರೆ. ನಾವದನ್ನು ಮೇಲಿಂದ ಮೇಲೆ ಹೇಳಿದರೆ ಅವರು ಹೊರಗೆ ಬರಬಹುದು. ಅದಂತೂ 7 7 49.
ಮಕ್ಕಳಿಗೆ ಸ್ವಲ್ಪ ಗಲಿಬಿಲಿಯಾಯಿತು, ಆದರೂ ಹೇಳಿದರು. ಆದರೆ ಗಿಡ್ಡರು ಅಳಿಲು ಹೊರಗೆ ಬಂದಿತು. ಮಕ್ಕಳಿಗೆ ಆನಂದವಾಯಿತು. ಆನಂದದಿಂದ ಕೇಕನ್ನು ಕೊಟ್ಟರು. ಗಿಡ್ಡರಿಗೆ, ತುಂಟ ಅಳಿಲಿಗೆ ಧನ್ಯವಾದ ಹೇಳಿದರು. ಮಕ್ಕಳು ಮನೆಗೆ ಬಂದ ನಂತರ ತಾಯಿ ಅವರನ್ನು ಅಪ್ಪಿಕೊಂಡಳು. ಆಕೆಗೆ ಅರಿವಾಯಿತು, ತನ್ನ ಕುಟುಂಬದ ಸಂತಸಕ್ಕಿಂತ ಮಿಗಿಲಾದ ಸೊಗಸಾದ ಆನಂದ ಮತ್ತೊಂದಿಲ್ಲೆಂದು. ಕ್ರಿಸ್ಮಸ್ ಹಬ್ಬ ಎಂದರೆ ಕುಟುಂಬದವರೊಂದಿಗೆ ಸಮಯವನ್ನು ಕಳೆಯುವುದು, ಅವರೊಂದಿಗೆ ಇರುವುದು, ಆರೈಕೆ ಮಾಡುವುದು ಆಗಿರುತ್ತದೆ. ಅಂತೂ ಅಳಿಲು ತಾಯಿಗೆ ಒಂದು ಪಾಠವನ್ನು ಕಲಿಸಿತು.